ಓಹೋ, ಹಾಲು ಮರಾಠಿ ಅವರೇ ಭಾಳ ಬಡವರು ಹಾಕ್ಕೊಂಡವ್ರು, ಅವರು ಏನು ಬುದ್ಧಿ ಇಲ್ಲ ಅವ್ರಿಗೆ, ಒಂದು ಸಾಲಿ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಅದರಿಂದ ನಾವು ಹೋಗಬೇಕು ಹೇಳೋದು ಅವ್ರ ದೇವರೇ ಅವರು ಆತ್ಮದಲ್ಲಿ ಸೇರಿ ನಮ್ಮ ಊರಿಗೆ ಕರ್ಕೊಂಡು ಹೋದ್ರು ನಮ್ಮ ಗೋವಿಂದ ಹೆಗಡೆರಿಗೆ. ಅಲ್ಲಿ ಅಲ್ಲಿ ಒಂದೊಂದು ತೆಂಗಿನ ಮರ ನೆಡಿ, ಅದು ಬದುಕ್ತೆ ಅದೆಯೋ ನೋಡುವ, ಅದಕ್ಕೆ ಫಲ ಬರ್ತದೆ ನೋಡುವ ಅಂದು ನಮ್ಗೆ ಬುದ್ಧಿ ಹೇಳಿದವ್ರೆ. ನಮ್ಮ ತಂದೆ ಹೇಳಿದಷ್ಟು ಹೆಚ್ಚು ಬುದ್ಧಿ ನಮ್ಗೆ ಗೋವಿಂದ ಹೆಗಡೆಯವರು ಹೇಳಿ ನಮಗೆ ಇಷ್ಟಕ್ಕೆ ತಂದಾರೆ.
ಈಗ ನಮ್ಮ ಕಾಯಿ ಇಲ್ಲ, ತೆಂಗಿನ ಮರ ಇಲ್ಲ, ಅಡಿಕೆ ಇಲ್ಲ ಆಗಿತ್ತು. ಅವಾಗ ಅಡಿಕೆ ಇಲ್ಲಿಂದ ತಗೋ ಹೋಗೋದಾಗಿತ್ತು. ತೆಂಗಿನಕಾಯಿ ಇಲ್ಲಿ ತಗೋ ಹೋಗೋದು, ಒಟ್ಟಿಗೆ ಕಾಯಿ ಇಲ್ಲಾಂದರೆ ಇಲ್ಲಿ ಓಡಿ ಬರೋದು.
ಮತ್ತು ಅವರು ಮಾಡಿದಷ್ಟು ಉಪಕಾರ ಈ ನಮ್ಮ ಸಾಲ್ಕೋಡ್ ಗ್ರಾಮ ಇಲ್ಲಿ ಯಾರೂ ಇಲ್ಲ. ಮಗಡಿಗೆ ಮಾಡಿದಷ್ಟು ಹೆಚ್ಚು ನಮಗೆ ಮಾಡ್ಯಾರ ಅವರು, ಅಷ್ಟು ಉಪಕಾರ ಮಾಡ್ಯಾರ. ಯಾಕೋ ಏನೋ. ನಮಸ್ಕಾರ, ನನಗೆ ತೊಳಸಾನಿ ಆಯಿತು ದೇವು ಮರಾಠಿ. ಆದರೆ ನಮ್ಮ ಗೋವಿಂದ ಹೆಗಡೆರು ಏನೋ ಎಷ್ಟೋ ನಮ್ಗೆ ಹೆಲ್ಪ್ ಮಾಡಿರು. ಅದರಿಂದ ನಾ ಇಲ್ಲಿ ಬಂದು ಒಂದು ನಾಲ್ಕು ಮಾತಾಡೋಕು ಹೇಳಿ ಕೂತಿದ್ದೆ. ಆದರೆ ನನಗೆ ಮಾತು ಸರಿ ಬರುವುದಿಲ್ಲ, ಎಂತಕಂದರೆ ನಾವು ಹೆಚ್ಚು ಮಾತಾಡಿದವರು ಅಲ್ಲ. ಆದರೆ ನಮಗೆ ಭಾಳ ಸವಲತ್ತು ಕೊಟ್ಟವರು ನಮ್ಮ ಗೋವಿಂದ ಹೆಗಡೆಯವರು. ಇಲ್ಲಿಂದ ನಮ್ಮ ತೊಳಸಾನಿಗಂದರೆ ಇದು 6 ಕಿಲೋಮೀಟರ್ 9 ಕಿಲೋಮೀಟರ್ ದೂರ ಉಂಟು. ಇಲ್ಲಿಂದ ಅವರು ಹೋಗಿ ನಮಗೆ ಎಷ್ಟೋ ಬುದ್ಧಿ ಹೇಳಾರೆ. ಆದರೆ ಬುದ್ಧಿ ಮಾತು ಹೇಳ್ಕೊಂಡು ನಾವು ಭಾಳ ಬಡವರಾಗಿರು. ಆದರೆ ಅವರು ಹೋದ ತಕ್ಷಣ ನಮಗೆ ಎಲ್ಲ ಬುದ್ಧಿ ಹೇಳಿ ಅವರು ಹೇಳ್ದಂಗೆ ಅರ್ಧ ಅರ್ಧ ಮಾಡಿದ್ರು, ನಾವು ಒಟ್ಟೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಆಯಿತು. ಆದರೆ ದೇವರು ನಮಗೆ ಈಗ ಒಂಥರ ಒಂದು ಹನಿ ಗಂಜಿಗೆ ಏನು ತೊಂದರೆ ಇಲ್ಲದೆ ಅವರು ಹೇಳ್ದಂಗೆ ಮಾಡೋದಕ್ಕೆ ಇಷ್ಟು ನಾವು ಬಂದಾಗತ್ತೆ. ಮತ್ತು ಬಂದು ಅಲ್ಲಿಂದ ಕರೆದು ಇಲ್ಲಿ ಏನು ಮಾಡೀರ ನೀವು, ಏನು ಮಾಡೀರ? ಏನಿಲ್ಲ ಒಡೆಯ, ಎಂತ ಮಾಡಲಿಲ್ಲ, ಎಂತ ಮಾಡಲಿಲ್ಲ ಅಂದರೆ ನಮಗೆ ನೀರಿಲ್ಲರಾ? ಹಾಂ ಹಾಂ, ನೀರಿಲ್ವೋ? ನೀವು ಮುಖ ತೊಳೆಯೋದಿಲ್ವೇನೋ, ಮತ್ತು ಬಟ್ಟೆ ಸೆಳುವುದಿಲ್ವ? ಅಲ್ಲಿ ಅಲ್ಲಿ ಒಂದೊಂದು ತೆಂಗಿನ ಮರ ನೆಡಿ, ಅದು ಬದುಕ್ತೆ ಅದೆಯೋ ನೋಡುವ, ಅದಕ್ಕೆ ಫಲ ಬರ್ತದೆ ನೋಡುವ ಅಂದು ನಮ್ಗೆ ಬುದ್ಧಿ ಹೇಳಿದವ್ರೆ. ನಮ್ಮ ತಂದೆ ಹೇಳಿದಷ್ಟು ಹೆಚ್ಚು ಬುದ್ಧಿ ನಮ್ಗೆ ಗೋವಿಂದ ಹೆಗಡೆಯವರು ಹೇಳಿ ನಮಗೆ ಇಷ್ಟಕ್ಕೆ ತಂದಾರೆ. ಇನ್ನು ಮುಂದೆ ಅವರು ನೆನಪದಲ್ಲೇ ಇದ್ದರು. ನಾವು ಎಲ್ಲಿ ಹೋದರು ಗೋವಿಂದ ಹೆಗಡೆಯವರು ನಮಗಿಷ್ಟು ಹೇಳಿದ್ದೊಂದು ಹೇಳ್ತಾ ಬಂದವರು ನಾವು. ಹೀಗಾಗಿ ನಾವು ಇನ್ನು ಮುಂದೆ ಅವನ ನೆನಪದಲ್ಲಿ ಇರ್ತರು. ಮತ್ತು ನಮಗೆ ಅವ್ರದ್ದೇ ಒಂದು ಆಶೀರ್ವಾದ ಇದ್ದರೆ ಸಾಕು ಹೇಳಿ ಅವರು ಈ ಯಾತ್ರೆ ಬಿಟ್ಕೊಂಡು ಆ ಯಾತ್ರೆಗೆ ಹೋದರು, ಅವರು ನೆನಪದಲ್ಲಿ ನಾವು ಇದ್ದರು. ಹಾಲು ಮರಾಠಿ ಇರಬೇಕಾದ್ರೆ ಆವಾಗ ತೊಳಸಾನಿ ತೊಳಸಾನಿ ಹೇಳೋದು ಒಂದು ಬಂತು. ಅಲ್ಲಿ ಆಲು ಮರಾಠಿ ಇರುವುದೊಂದು ಗೊತ್ತಾಯಿತು ಇವರಿಗೆ. ಓಹೋ, ಆಲು ಮರಾಠಿ ಅವರೇ ಭಾಳ ಬಡವರು ಹಾಕ್ಕೊಂಡವ್ರು, ಅವರು ಏನು ಬುದ್ಧಿ ಇಲ್ಲ ಅವ್ರಿಗೆ, ಒಂದು ಶಾಲೆ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ದೊಡ್ಡ ಬೆಟ್ಟದಲ್ಲಿ ಅವರೇ ಮಂಗನ ಸಂತಿ ಮಾತಾಡ್ತಾವ್ರೆ ಅವರು. ಅದರಿಂದ ನಾವು ಹೋಗಬೇಕು ಹೇಳೋದು ಅವ್ರ ದೇವರೇ ಅವರು ಆತ್ಮದಲ್ಲಿ ಸೇರಿ ನಮ್ಮ ಊರಿಗೆ ಕರ್ಕೊಂಡು ಹೋದರು ನಮ್ಮ ಗೋವಿಂದ ಹೆಗಡೆರಿಗೆ. ಆಗ ಹೋದ ತಕ್ಷಣ, ಏಯ್ ನಿಮ್ಮೂರಲ್ಲಿ ಒಂದು ಶಾಲೆ ಮಾಡಬೇಕಾ, ನೀವಂತೂ ಶಾಲೆ ನೋಡದೇ ಇದ್ದವರು, ಈಗ ನಿಮ್ಮ ಇಷ್ಟು ಕಾಲ ಆಯಿತು, ಆದರೆ ಈಗ ಶಾಲೆ ಮಾಡೋದು ಯಾರಪ್ಪ, ನೀವು ಏನಾದ್ರು ಹೆಲ್ಪ್ ಮಾಡಿದ್ರೆ ನಾವು ಶಾಲೆ ಮಾಡ್ತೀವಿ ಅಂದರು. ಆಯಿತು, ಅದ್ರ ಬಗ್ಗೆ ತಾಯಿ ಎಷ್ಟೋ ಪ್ರಯತ್ನ ಮಾಡ್ತೇನೆ ಶಾಲೆ ಬಗ್ಗೆ, ನೀವು ಮಾತ್ರ ನಾಲ್ಕು ತಿರುಗಾಟ ಅಲ್ಲಿಂದ ಇಲ್ಲಿ ತನ್ನ ಕಡೆ ಬರಬೇಕು, ತನಗೆ ಹೇಳಬೇಕು ಅಂತ ಹೇಳ್ತಾ ಬಂದದ್ದು. ಅವರು ಹೇಳ್ದಾಗ ನಾವು ಮಾಡಿದ್ರೆ ನಮ್ಮೂರಿನಲ್ಲಿ ಶಾಲೆ, ನಮ್ಮೂರಿನಲ್ಲಿ ರಸ್ತೆನೂ ಹಾಗೆಯೇ, ನಿಮ್ಮ ಊರಿಗೆ ರಸ್ತೆ ಬರಲೇಬೇಕು. 4-8 ಹೊಳೆ ಎಲ್ಲ ದಾಟಿ ಆ ನೀರು ಬಂದಾಗ ಅಲ್ಲಿ ವಸ್ತಿ ಇರುವುದು, ಆ ನೀರು ಸಣ್ಣ ಆದಾಗ ಮನೆಗೆ ಹೋಗೋದು. 4-8 ಗುಡ್ಡ ಹೊಳೆ ದಾಟಬೇಕು. ಅಲ್ಲಿಂದ ನಾವು ಹೊನ್ನಾರು ಊರಿಗೆ ಎಷ್ಟೋ ದೂರಿಂದ ಹೊನ್ನಾರ್ಗೆ ಹೋಗಿ ಇಡೀ ಬೆಳಗಾಂ ಚೆನ್ನೇಟು 5 ಗಂಟೆಗೆ ಹೋಗಿ ಮುಟ್ತಿರು. ಅಲ್ಲಿ ಒಂದು ಮುಷ್ಟಿ ಊಟ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬೆಳಿಗ್ಗೆ ಮಾತ್ರ ಎದ್ದರೆ 3 ದಿವಸ ಮನೆ ಬಂದು ಮುಟ್ಟೋದಾಗಿತ್ತು. ಅದೆಲ್ಲ ನೋಡ್ಕೊಂಡೆ ಅವರು ಅವ್ರಿಗೆ ಎಷ್ಟೋ ಅವರಿಗೆ ಹೊಟ್ಟೆಲಿ ಸುರುಗುಡ್ತಾ ಏನೋ ದೇವರಿಗೆ ಗೊತ್ತು. ಈ ಊರಿಗೆ ಒಂದು ರಸ್ತೆ ಹೋಗಲೇಬೇಕು ಹೇಳೋದು ಹಠ ಹಿಡಿದು ಏನೋ ಏನೋ ಮಾಡ್ಕೊಂಡು ಒಂದು ರಸ್ತೆನೂ ನಮ್ಮೂರಿಗೆ ಮುಡಿಸ್ರು. ಅದರಿಂದ ಅವರು ದೊಡ್ಡ ಉಪಕಾರ ಮಾಡಿದ್ರು ಅವರು ನಮಗೆ. ತೋಟದಲ್ಲಿ ಅವರು ಹೇಳಿದ್ರು, ಮತ್ತು ಬರೀ ತೆಂಗಿನ ಮರವನ್ನು ನೆಡುವುದಲ್ಲ, ಒಡೆಯ ಅಡಿಕೆ ಸಸಿ ಇಲ್ಲ ಏನಿಲ್ಲರ, ಅಡಿಕೆ ಸಸಿ ಇಲ್ವೋ, ಹಾಂ ಹಾಂ ನಾ ಕೊಡ್ತೇನೆ ತಗೊಂಡೋಗಿ, ಇಲ್ಲಿಂದ ಹೊರಗೆ ಕಟ್ಕೊಂಡು ಹೋಗಿ 4-4 ಸಸಿ ತಗೊಂಡು ಹೋಗಿ ನೆಟ್ಟಾಕಿ ನೋಡಿ ನಿಮ್ಮ ತೋಟ ಮುಂದೆ. ಒಡೆಯ 2-3 ತಿಂಗಳ ನೀರು, ಏನು ಮಾತಾಡ್ತೀರಿ ನೀವು? ಹಾಂ, ಆ 2 ತಿಂಗಳ ನೀರಿಲ್ಲ ಆದರೂ ಅಡ್ಡಿಲ್ಲ, ಅದಕ್ಕೆ ಫಲ ಬರ್ತದೆ ನೋಡಿ, ನೀವು ನೆಟ್ಟು ಹಾಕಿ ಇದ್ದಷ್ಟು ದಿವಸ ನೀರು ಬಿಡಿ. ಆಗ ದೊಟ್ಟಿಲಿ ನೀರು ತೆಗೆದು ಇದ್ದಷ್ಟು ದಿವಸ ಹಾಕರು, ಹೆಚ್ಚು ಮಾಡಲಿಲ್ಲ ಅವರು, ಒಂದು ಸ್ವಲ್ಪ ಸ್ವಲ್ಪ ಮಾಡಿ ಆಮೇಲೆ ನೀವು ಹೆಚ್ಚು ಮಾಡೋ ಬುದ್ಧಿ ಬರ್ತದೆ ಅಂದರು ನಮ್ಗೆ ಗೋವಿಂದ ಹೆಗಡೆಯವರು. ಆವಾಗ ಸ್ವಲ್ಪ ಸ್ವಲ್ಪ ನೆಟ್ಟರು, ಅಲ್ಲಿ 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 ನೆಟ್ಟರು. ನಮಗೇನಿಲ್ಲ ಲೈನ್ ಹಿಡು ಗೊತ್ತಿಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ತಗೊಂಡು ಮರ ನೆಟ್ಟದಂಗೆ ನೆಟ್ಟು ಹಾಕೋದು. 4-5 ವರ್ಷ ನಂತರ ಏನೋ ನೀವು ಬಂತೇನೋ, ಹೌದಾ ಒಡೆಯ ಕೊನೆ ಬಂದದೆ, ಹಾಂ ಹೌದಾ, ಮತ್ತು ಮಾಡಿ ಮತ್ತು ಮಾಡಿ, ನೀರಿಗೆ ಇಲ್ಲಾದ್ರೂ ಇದ್ದಷ್ಟು ದಿವಸ ನೀರು ಹಾಕಿ ಅವರು ಒಂದು ಹಂತಕ್ಕೆ ನಮಗೆ ತಂದರು. ಯಾರು ಈ ಸಾಲ್ಕೂರು ಗ್ರಾಮದಲ್ಲಿ ನಮ್ಗೆ ಗೋವಿಂದ ಹೆಗಡೆಯವರು ಮತ್ತು ಯಾರೂ ಇಲ್ಲ, ನಾವು ಈಗಾದರೂ ಅವರು ಮಾತು ಹೇಳ್ತಾವ್ರೆ, ನಮಗೊಂದು ಹಂತಕ್ಕೆ ತಂದವರು ನಮ್ಗೆ ಗೋವಿಂದ ಹೆಗಡೆಯವರು ಹೇಳಿ, ಹಾಂ ನಮಗೊಂದು ತುತ್ತು ಅನ್ನ ಕೊಟ್ಟರು ನಮ್ಗೆ ಗೋವಿಂದ ಹೆಗಡೆಯವರು ಹೇಳಿ, ಅಷ್ಟೆಲ್ಲ ನಾವು ತಿಂದು ಅವರು ಇವ್ರ ಮನೇಲಿ ನಾವು ಕಾಲ ಕಳೆದ್ರು. ಆವಾಗ ಗಂಜಿ ಬಿಟ್ಟರೆ ಮತ್ತೆ ಏನಿಲ್ಲ, ಇಲ್ಲಿ ಬಂದ ಕೂಡಲೇ ಒಂದು ಇಚ್ಛಿದ ಅನ್ನ ಊಟ ಮಾಡೋದು, ಇಲ್ಲಾರೆ ಗಂಜಿ ತಾಳಿ ಹಿಟ್ಟು ರೊಟ್ಟಿ ಅದು ಮಾಡಿದಾಗ ತಿಂಬುದು, ಬಿತ್ಕೊಂಬುದು. ಅದೆಲ್ಲ ಇವರು ಬೆಗ್ಗೆ ಬೆಗ್ಗಲೆ ಸುದ್ದಿ ಸಿಕ್ಕೊಂಡು ಅಷ್ಟು ಇಲ್ಲಿಂದ ಹೋಗಿ ನಮ್ಮಷ್ಟು ಬುದ್ಧಿ ಹೇಳ್ಕೊಂಡು, ಏ ಕಬ್ಬು ಮಾಡ್ರ, ಕಬ್ಬು ಮಾಡಿ, ಬೆಲ್ಲಕ್ಕೆ ಎಷ್ಟಪ್ಪ, 15ರಿಂದ 20 ರೂಪಾಯಿ ಒಂದು ಡಬ್ಬಿಗೆ. ಆಯಿತು, ಅಷ್ಟಾದರೂ ಅಷ್ಟು ಮಾಡಿ ಒಂದು ತಿಂಗಳ ಕಬ್ಬು ಆಡ್ತಿರು, ಇಲ್ಲಿಂದ ಹೋಗ್ತಿರು, ಗಾಡಿ ತಗೊಂಡು ಹೋಗ್ತಿರು. ಏ ದೇವರೇ, ಅಲ್ಲಿ ಉಳ್ಕೊಂಡು ನಾವು ದರ್ಕ್ ಮಾಡಿಕೊಡೋದು ಅವರಿಗೆ, ಅವರು ನಮ್ಗೆ ಸಂಬಳ ಕೊಡ್ತಿರು. ಮತ್ತು ಅವರು ಮಾಡಿದಷ್ಟು ಉಪಕಾರ ಈ ನಮ್ಮ ಸಾಲ್ಕೋಡ್ ಗ್ರಾಮ ಇಲ್ಲಿ ಯಾರೂ ಇಲ್ಲ. 2-3 ದಿವಸ ನಮ್ಮ ಊರಿನಲ್ಲಿ ಉಳ್ಕೊಂಡು ಏನು ಹೊಳೆ ಬದಿಗೆ ಹೋಗೋದು, ಒಂದು ಸಿದ್ದಿ ಅಕ್ಕಿ ತಗೊಂಡು ಹೋಗಿ ಬೇಯಿಸ್ಕೊಂಡು, ಸಾರಿಲ್ಲ ಮಣ್ಣೆಲ್ಲ ಒಂದು ಎರಡು ಮಾವಿನ ಒಂದು ತಗೊಂಡು ಬರೋದು, ಗೀಚೋದು, ಅದು ಒಂದು ಊಟ ಮಾಡ್ಕೊಂಡು ಬರ್ತಿರು. ಅಷ್ಟು ಪ್ರಯತ್ನ ಮಾಡ್ರು, ನಮಗೊಂದು ಹಂತಕ್ಕೆ ತಂದರು ಅವರು. ನಮ್ಗೆ ಅದೇ ಖುಷಿ ಒಡೆಯ. ನಿಮ್ಗೆ ಕೂಡ ಹೇಳೋದಲ್ಲ, ನಾನು ಮನಸ್ಸಿನಲ್ಲಿ ಯಾರು ಅಷ್ಟೇ, ನಾ ಏನು ಈ ದೊಡ್ಡ ಫಂಕ್ಷನ್ದಲ್ಲಿ ಮಾತಾಡ್ದವ ಅಲ್ಲ, ಏನೂ ಇಲ್ಲ. ಇವ್ರದ್ದು ಮಾತ್ರ ಯಾವ ಹೊತ್ತು ನಾ ಸುದ್ದಿ ಬಿಡಲೆ ನಮ್ಮ ಒಡೆದಿದ್ದು. ಮಗಡಿಗೆ ಮಾಡಿದಷ್ಟು ಹೆಚ್ಚು ನಮಗೆ ಮಾಡ್ಯಾರ ಅವರು, ಅಷ್ಟು ಉಪಕಾರ ಮಾಡ್ಯಾರ. ಯಾಕೋ ಏನೋ ಅಂತೂ ಯಾವ ಕಾಲದಲ್ಲಿ ಎಂಥ ಮಾಡೋದು ಉಪಕಾರ ಇತ್ತೋ ಏನೋ ಮುಗಿಲ್ಲ. ಅವರು ಇಲ್ಲಿಂದ ಓಡಿ ಹೋಗಿ ಏ ದೇವರೇ ಉಪವಾಸ ಬಂದಾರೆ, ಗಾಡಿ ಕಟ್ಕೊಂಡು ಹೋಗಿ ಏನಾದ್ರು ಇದ್ದರೆ ನಮ್ದು ಏನಾದ್ರು ಇದ್ದರೆ ಗಾಡಿ ಮೇಲೆ ಹಾಕೊಂಡು ಬರ್ತೀರು. ಎಂಥ ನಮಗೆ ಅಷ್ಟು ಉಪಕಾರ ಮಾಡಿದವರು. ಮತ್ತು ಈ ಗ್ರಾಮದಲ್ಲಿ ಹೇಳಿದ್ನಲ್ಲ, ಯಾರೂ ಮಾಡಿದವ ಇಲ್ಲ. ಸಾಲ ಕೊಟ್ಟದ್ದೇ ಖರೆ, ನಾವು ಕೊಟ್ಟಾರೆ ಕೊಡಲಿಲ್ಲ ಅದು ಗೊತ್ತಿಲ್ಲ. ಹಾಂ, ಆಗ ಸಾಕು ಕೇಳಿದಾಗ ತಕ್ಷಣ ಒಡೆಯ 10 ಹಾಂ ತಗೊಂಡು ಹೋಗ, ಅದು ನೋಡು ಅಲ್ಲಿದೆ ನೋಡು, ತೆಂಗಿನ ಸೆಟ್ಟಿ ನಡಿಬೇಕು, ಹಾಂ ಈ ಕಾಯಿ ತಗೊಂಡು ಹೋಗೋ ಕಡೆ ಕೊಡು ಬಿಡು. ಅಷ್ಟೆಲ್ಲ ಉಪಕಾರ ಮಾಡಿದವರು ಅವರು, ತಿಳಿಲಿಲ್ಲ ಅವರು. ಈಗ ಯಾರಿಗೂ ಗೊತ್ತಿಲ್ಲ ಒಡೆಯ. ಆಗ ನಮಗೆ ಒಟ್ಟೋರು ಮಾಡಿದ್ದು ಈಗ ಇಲ್ಲಿ ಬಂದರೆ ಅವರು ನೆನಪು ಮಾಡಿದ್ರೆ ನಮ್ಮ ಹೊಟ್ಟೆಲಿ ಒಂಥರ ದೇವರೇ ಇಷ್ಟೆಲ್ಲ ಮಾಡ್ಕೊಂಡು ಕಾಲ ಕಳ್ಕೊಂಡು ಹೋದ್ರು ಹೇಳೋದು ಒಂದೇ ನಮ್ಗೆ ಕಾಣ್ತಾ ಇದೆ. ಬಾಕಿ ಜನರ ಮನಸ್ಸು ನಾ ಹೇಳುವುದೇ ಇಲ್ಲ. ಯಕ್ಷಗಾನ ಕಲಿಬೇಕಾದ್ರೆ ಎಂತ ಮಾಡಿದ್ರು ಗೊತ್ತದಿರಾ? ಯಕ್ಷಗಾನ ಕಲಿಬೇಕಾದ್ರೆ ಗೌಡ್ರು ನಾನು ಮಾತಾಡ್ರು, ನಮ್ಮ ಒಡೆದ್ರು ಆಲೂಗೌಡರು ನಾನು ಮಾತಾಡ್ರು, ಆಲೂಗೌಡರು ನಾನು ಕುಡ್ಕೊಂಡು ಮಾತಾಡಿ ಕೋಲ್ಕಾರ.
ಯಾರು? ಆಲೂಗೌಡರು.
ಮತ್ತು ನಾವು ಗುಂಡ್ಬಾಳಕ್ಕೆ ಹೋಗ್ತಿರು ಯಕ್ಷಗಾನ ನೋಡೋಕ್ಕೆ. ಅವಾಗ ಹಾಂ ಮತ್ತು ಕೋಲ್ಕಾರ ನಾವು ಒಂದು ಆಟ ಮಾಡುವ, ಮತ್ತು ಒಂದು ಹೊಳೆ ಹಬ್ಬ ಮಾಡುವ ಅಂದರು. ನನ್ನ ಮನೆ ಈಗ ಎಲ್ಲಿ ಕಟ್ಟಿನೋ ಅದೇ ಗದ್ದೆಲಿ ಫಸ್ಟು ಆಟ ತಯಾರು ಮಾಡಿದ್ದು ನಾವು. ಯೋಗಿನಿ ಕಲ್ಯಾಣ ಪ್ರಸಂಗ ಇಟ್ಟಿದ್ದು, ದೇವೋ ಯೋಗಿನಿ ಕಲ್ಯಾಣ ಇಡುವ ಮತ್ತು ಆಟ ಮಾಡುವ ಅಂತ. ಆಯಿತು ಮಾಡುವ ಅಂದರು. ಇಲ್ಲಿಂದ ಹಡ್ನುಂಬಳಗೆ ನಿಮ್ಗೆ ಗೊತ್ತ, ನಮ್ಮ ತೊಳಸಾನಿಂದ ಹಡ್ನುಂಬಳಗೆ ಹೋಗಿ ಪೆಟ್ಕಿ ತಗೊಂಡು ಬರಬೇಕು, ಎಲ್ಲ ಸಂಗ್ರಹ ತಲೆ ಮೇಲಿಂದ ಬರಬೇಕು. ಎಲ್ಲಿ ಮತ್ತೆ ಪೆಟ್ಕಿನೂ ಹೌದು, ಎಲ್ಲ ಸಂಗ್ರಹನೂ ಹೌದು, ಅಂತೂ ಒಟ್ಟು ತಂದು ನಾವೇ ಇಲ್ಲೇ ಮಾಡೋದು. ಮೂರ್ಲಾಯಿತು. ಅದು ಎಲ್ಲಾರು ಏನಾರು ಹಾಕೊಂಡು ಹೋಯ್ತು ಅಂದರೆ ಎರಡೇಲಾಯಿತು. 60 ವರ್ಷ ಕುಣಿದ್ರು ನಾವು. ಕಡೆಗೆ ಈಗ ಹುಡುಗರು ಎಲ್ಲ ತಯಾರಾಯಿತು, ವಾಹನ ತಯಾರಾಯಿತು, ಒಟ್ಟು ಮನೆ ಬಾಗಿಲಿಗೆ ಬರೋದು ಹೊಣಗ್ತು. ನಮ್ಮ ಗೋವಿಂದ ಹೆಗಡೆದು ಆಶೀರ್ವಾದ ಅದು. ಅದು ಒಂದೇ ಸಲ ಆಗಲಿಲ್ಲ, ಅಷ್ಟು ಅಷ್ಟು ಅಷ್ಟೇ ಅಷ್ಟೇ ಆಗಿ ಈಗ ಎಲ್ಲ ಹೊನ್ನಾವರು ಒಂದೇ, ನಮ್ಮೂರು ಒಂದೇ. ಆಗ ಹೊನ್ನಾವರ ಎಲ್ಲ, ನಾವು ಎಲ್ಲ. ಒಂದು ಕನ್ನಡದಲ್ಲಿ ಮಾತಾಡುವ ಅಂದರೆ ಒಬ್ಬರು ಇಲ್ಲ ಅಲ್ಲಿ. ಮಂಗನ ಸಂಗತಿ ಮಾತಾಡ್ತಾ ಇದ್ದವರು ನಾವು. ಆದರೆ ನಾವು ಕಂಡದ್ದು ನಾನು ಗೌಡರು ಒಂದೂ ಬಿಡಲಿಲ್ಲ. ಇಷ್ಟು ಅಂದರೆ ನಮ್ಗೆ ಆ ದೇವರೇ ಬುದ್ಧಿ ಕೊಟ್ಟ, ಆ ಹಿರಿಯರು ಬುದ್ಧಿ ಕೊಟ್ಟರು, ಇಷ್ಟು ಮಾಡ್ಕೊಂಡು ಇಷ್ಟಕ್ಕೆ ತಂದರು. ಇನ್ನು ಮುಂದೆ ಈಗ ಹುಡುಗರು ಬಿಟ್ಟು ಕೊಟ್ಟಾರೆ, ಈಗ ಹುಡುಗರು ನಡೆಸ್ಕೊಂಡು ಹೋಗಬೇಕು. ಈಗ ಎಲ್ಲಿ ಹೋದ್ರು ಒಂದು ತೊಳಸಾನಿ ತೊಳಸಾನಿ ಅಂತರು. ಯಾಕೆಪ್ಪ? ಹಾಂ, ನಾವು ಏನು ಅವ್ರಿಗೆ ಇಷ್ಟು ಕೊಡಲಿಲ್ಲ, ಆದರೆ ನಮ್ಮ ಗುಣಕ್ಕೆ ಮೆಚ್ಕೊಂಡು ಎಲ್ಲಿ ಹೋದ್ರು ಕೋಲ್ಕಾರ ಗೌಡ್ರು, ಕೋಲ್ಕಾರ ಗೌಡ್ರು, ಅದು ಹನಿ ನೀರು ಕೊಟ್ಕೊಂಡು ಅಂತೂ ಇಷ್ಟಕ್ಕೆ ತಂದಿಟ್ಟಾರೆ. ಇನ್ನು ಮುಂದೆ ಅವರು ದೇವ್ರ ಆಟ ನಾಯಿ ಅಂತ ಹೇಳೋಕ್ಕೂ ಆಗೋದಿಲ್ಲ. ಯಾವ ಸವಲತ್ತು ಕಡಿಮೆ ಆಗಲಿಲ್ಲ, ಒಟ್ಟು ಮನೆ ಬಾಗಿಲಲ್ಲಿ ಬರುವ ಆಗದ. ಈಗ ಅವರು ಹೇಳಿಕೊಟ್ಟದ್ದು, ಅವರು ಹೇಳೋ ನಾವು ಮಾಡಿದ್ದಕ್ಕೆ ಒಂದು ಥರಕ್ಕೆ ಬಂದರು. ಹಾಂ, ನಮ್ಮ ಈಗ ಮರಾಠಿ ಜಾತಿಲೇ ನಮ್ಮ ನಮೂನಿ ಸುಗ್ಗಿ ಯಾರೂ ಮಾಡೋದಿಲ್ಲ. ಎಂತಕಂದರೆ ಹಿರಿ ಸುಗ್ಗಿ ಕಿರಿ ಸುಗ್ಗಿ ಮಾಡಿದವರೇ ಇಲ್ಲ. ನಾವು ತೊಳಸಾಣಿಲಿ ನಮಗೆ ಹೆಚ್ಚು ಉಪದೇಶ ಕೊಟ್ಟವರು ಗೋವಿಂದ ಹೆಗಡೆನೇ. ಏಯ್ ಹಿರಿ ಸುಗ್ಗಿ ಕಿರಿ ಸುಗ್ಗಿ ಮಾಡ್ರೋ, ಎಂಥದ್ದು ಹಿರಿ ಸುಗ್ಗಿ ಅಂದರೆ? ಹಿರಿ ಸುಗ್ಗಿ ಅಂದರೆ ಗೊತ್ತಾಗೋದಿಲ್ವನ? ಆ ಗೌಡ್ಗಳು ಮಾಡ್ತಾರೆ ನೋಡು, ತುರೆ ಹಾಕೊಂಡು. ಓಹೋ, ಕಡೆ ಗೌಡ್ರು ಹೇಳಿದ್ರು, ಏ ಕೋಲ್ಕರ ಹಿರಿ ಸುಗ್ಗಿ ಮಾಡುವ ಈ ವರ್ಷ, ಮತ್ತು ನಮ್ಮ ಜಾತಿ ಮನೇಲಿ ಹೋಗೋದು ಬೇಡ, ಒಟ್ಟು ನಮ್ಮ ಗ್ರಾಮದಲ್ಲಿ ಕೊನಿಬೇಕು ಅಂದರು. ನಾವು ಹೋದರು, ಹಿರಿ ಸುಗ್ಗಿ ಮಾಡಿದ್ರು. ಇನ್ನೂ ನಾವು ಹುಟ್ಟರು ಈ ನಮೂನಿ ಸುಗ್ಗಿ ಮಾಡಲಿಲ್ಲ. ಅಷ್ಟು ಖುಷಿಯಾಗೋಯ್ತು ನಮಗೆ. ನಮ್ಮ ಗೋವಿಂದರ ಮನೆಗೂ ಬಂದಿರು. ಹಾಂ, ಬಂದ್ಕೊಂಡು ಇಲ್ಲಿ ಒಂದು ಆಶೀರ್ವಾದ ಕೊಟ್ಟರು, ಮನೆಗೆ ಸುಗ್ಗಿ ತಗೊಂಡು ಮುಗಿಸ್ರು. ಆದರೆ ಒಂದು ಊಟ ಗೀಟ ಮಾಡ್ಕೊಂಡು ಸುಗ್ಗಿ ಮುಗೀತು. ಇನ್ನು ಮುಂದೆ ಬದುಕನ್ನು ಹೋದರೆ ಮುಂದಕ್ಕೆ ಮಾಡೋಕ್ಕಾಗೋದಿಲ್ಲ, ಆಚೆ ಮುಂದೆ ಮಾಡ್ತಾರೋ ಬಿಡ್ತಾರೋ, ನನ್ನ ಕರ್ತವ್ಯ ಮುಗಿಸಿದೆ. ನನಗೆ ಗೊತ್ತಿದ್ದಿದ್ದು ಇಷ್ಟು ಒಡೆಯ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ, ನಾನು ಗಣಪತಿ ಮರಾಠಿ ತೊಳಸಾಣಿ. ನನ್ನ ಮೂಲತಃ ಮನೆ ಎಲ್ಲೋ ಏನೇನೋ ಗೊತ್ತಿಲ್ಲ, ಆದರೆ ಈ ತೊಳಸಾಣಿ ಅಲ್ಲಲ್ಲಿ ಮನೆ ಊರೂರು ಸುತ್ತುತ್ತಾ ಇದ್ದರು ನಾವು. ಮೂರು ಜನ ಮಕ್ಕಳು ನಾವು, ಒಂದು ಅಕ್ಕ, ಒಂದು ಅಣ್ಣ, ಒಂದು ತಮ್ಮ. ಆದರೆ ಎಲ್ಲೂ ನಮಗೆ ಉಳಿಲಿಕ್ಕೆ ಕೊಡೋದಿಲ್ಲ ಆಗಿತ್ತು. ಅವರು ಅಪ್ಪ ಸತ್ತೋದು 4 ವರ್ಷದ ಮೇಲೆ ನಮ್ಮ ಅಪ್ಪನೂ ತೀರೋದ, ಅಬ್ಬಿನೂ ತೀರೋಯ್ತು. ನಮಗೆ ನೋಡ್ಕೊಂಬೋದು ಯಾರೂ ಇಲ್ಲ. ಒಂದು ಹಿರಿಯವಳು ಅಂದರೆ ಅಕ್ಕ ಒಬ್ಬಳೇ. ಅದೇ ನಮಗನ್ನು ಅಲ್ಲಿ ಇಲ್ಲಿ ತಿರುಗಾಡಿಸಿ ಎಲ್ಲರೂ ಕೆಲಸ ಮಾಡ್ಕೊಂಡು ಅಲ್ಲೇ ನಮ್ಮ ಗಂಜಿ ಕೊಡ್ತಿತ್ತು. ಹಾಗೆ ಊರೂರು ಸುತ್ತಾ ತೊಳಸಾಣಿ ಬಂದರು. ನಾವು ತೊಳಸಾಣಿ ಬಂದ್ರ ಮೇಲೆ ನಮಗೆ ಗೌಡರು ಒಂದು ಆಶ್ರಯ ಕೊಟ್ಟರು. ಕಡೆಗೆ ಇಲ್ಲಿ ಬಂದು ಕಡೆಗೆ ಸಣ್ಣ ಪುಟ್ಟ ಇದು ಮಾಡಿ ನಾವು ಇಬ್ಬರೇ ಮನೆ ಸಣ್ಣ ಗುಡಿಸಲಲ್ಲಿ ಕಟ್ಕೊಂಡು ನಾವು ಇದ್ದರು. ಅಕ್ಕ ಮದುವೆ ಮಾಡಿಕೊಟ್ರು. ನಾವು ಅಲ್ಲಿ ಇಲ್ಲಿ ಉಳಿದು ಇದು ಮಾಡಿದ್ರು. ಕಡೆಗೆ ಇಲ್ಲಿ ಕೆಲಸಕ್ಕೆ ಹೋಗೋದು, ದಿನ ಕೆಲಸ ಹೋಗ್ಬೇಕಲ್ಲ, ಊಟ ಮಾಡ್ಲಿಕ್ಕೆ ಬೇಕಲ್ಲ. ಕಡೆಗೆ ಇಲ್ಲಿ ಹಾಗೆ ಹೀಗೆ ಆಚೆ ಈಚೆ ಹೋಗ್ತಾ ಹೋಗ್ತಾ ಇಲ್ಲಿ ಗೋವಿಂದ ಹೆಗಡೆರ ಮೇಲೆ ಬಂದರು. ಇಲ್ಲೂ ಕೆಲ್ಸಕ್ಕೆ ಬಂದರು. ಇಲ್ಲೂ ಕೆಲಸ ಬಂದಮೇಲೆ ನಮಗೆ ಸಣ್ಣ ಸಣ್ಣ ಕೆಲಸ ಕೊಡ್ತಿದ್ರು. ಅಡಿಕೆ ಹೆಕ್ಕೋದು, ಸೋಗೆ ಹೆಕ್ಕೋದು, ಮಡಲು ಎಡೆ ಕೊಡೋದು. ಇಲ್ಲೊಂದು ಅಮ್ಮ ಇತ್ತು, ಗೋವಿಂದ ಹೆಗಡೆರ ತಂಗಿ, ಅಕ್ಕನ ತಂಗಿ. ಅವರೊಟ್ಟಿಗೆ ನಾ ಇರುವವ. ಅವರು ನಾವು ಆ ತೋಟಕ್ಕೆ ಹೋಗೋರು. ಅಂದರೆ 1 ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ಆಗ್ತದೆ. ಅಲ್ಲಿ ಅವ್ರ ಬೆನ್ನಿಗೆ ಹೋಗಿ ಅಡಿಕೆ ಸೋಗೆ ಎಲ್ಲ ಹೆಕ್ಕಿ ಮಡಲೆಡೆ ಕಡ್ಕೊಬರೋದು. ಅವ್ರು ಹೇಳಿದ ಕೆಲಸ ಎಲ್ಲ ನಾವು ಮಾಡಿ ಸುಮಾರು ಬುದ್ಧಿ ಬಲ ಆಯಿತು ನಮಗೆ. ಆಮೇಲೆ ಇಲ್ಲಿ ನಮ್ಮ ಗೋವಿಂದ ಹೆಗಡೆರು ಬಾರ ಕುಂತ್ಕೊ ಹೇಳಿ ಕರೆದು ತನ್ನ ತೊಡೆ ಮೇಲೆ ಕೂರಿಸ್ಕೊಂತಿರೋರು. ಹೋಗಬೇಡ, ಬಾ, ಕೆಲಸ ಮಾಡು ಸಾಕು, ಅವ್ರು ಹೇಳ್ತಾರೆ ಕೆಲಸ ಮಾಡು ಹೇಳಿ, ನಿನ್ನ ಕೈಲಿ ಸಾಕಾಗದೆ ಬಾ ಕುಂತ್ಕೋ ಹೇಳಿ ಸುಮಾರು ಕೂರಿಸ್ಕೊಂಡು ಮಾತಾಡ್ಸ್ಕೊಂಡು ಇದು ಮಾಡ್ತಿದ್ರು. ಕಡೆಗೆ ಹಾಗೆ ಬುದ್ಧಿ ಬಲ ಆಯ್ತು. ನಮ್ಗೆ ಸುಮಾರು ವರ್ಷ ಆಯಿತು. ಕಡೆಗೆ ಗೌಡರು, ಆಲುಗೌಡರು ಪ್ರಾಯಕ್ಕೆ ಬಂದರು. ಪ್ರಾಯಕ್ಕೆ ಬಂದಮೇಲೆ ನಮಗೆ ಮದುವೆ ಮಾಡಬೇಕು ಹೇಳಿ ಇದು ಮಾಡಿದ್ರು. ಒಂದು ಅಣ್ಣ ಒಬ್ಬ ಹುಡುಗಿಯನ್ನು ಇದು ಮಾಡಿ ನಿಕ್ಕಿ ಮಾಡಿದ್ರು. ನಿಕ್ಕಿ ಮಾಡ್ಕೊಂಡು ಕಡೆಗೆ ನನಗೊಂದು ನಿಕ್ಕಿ ಮಾಡಿದ್ರು. ಅಲ್ಲಿ ಕೇರಿದೆ ಇಬ್ಬರು, ಈ ಅಣ್ಣಗೂ ಕೇರಿದೆ, ನನಗೂ ಕೇರಿದೆ ಹೆಣ್ಣು. ಮದುವೆ ಆಗಿ ನಾವು ಸುಮಾರು 8-10 ವರ್ಷ ನಾವು ಉಳಿದು ಒಟ್ಟಿಗೆ ಉಳಿದ್ರು. ಕಡೆಗೆ ನಾನು ಬೇರೆ ಬೇರೆ ಆದರು. ಹೊಟ್ಟೆಗೆ ಬೇಕಲ್ಲ, ಈ ಬೆಟ್ಟದಲ್ಲಿ ಹೋಗಿ ಚೂಳಿ ಮಾಡಿ ಚೂಳಿ ಬೆತ್ತ ತಗೊಬಂದು ಚೂಳಿ ಸಿಗದು ಆವಾಗ ರಾಣಿ ಸಾರಿಗೆ ಮಾಡ್ತಿದ್ರು ಗೋವಿಂದ ಹೆಗಡೆರು. ಅಲ್ಲಿ ಕೊಡ್ತಿದ್ರು. ನಾವು ಚೂಳಿ ಮಾಡಿ ಗೋವಿಂದ ಹೆಗಡೆರು ಕೊಡ್ತಿದ್ರು. ಆವಾಗೆಷ್ಟು 1 ರೂಪಾಯಿ ಒಂದು ಚೂಳಿಗೆ. ಈಗೆಷ್ಟು 130, 150 ರೂಪಾಯಿ ಆಗಿದೆ ಚೂಳಿಗೆ. ರಾಣಿ ಚೂಳಿ, ಎಲೆ ತುಂಬ ಚೂಳಿಗೆ. ಗಟ್ಟಿ ಚೂಳಿಗೆ ಒಂದು ಎಷ್ಟು 20, 10 ಹೀಗೆ. ಈಗ 800 ರೂಪಾಯಿ ಆಗಿದೆ ಗಟ್ಟಿ ಚೂಳಿಗೆ. ಈಗ ಚೂಳಿ ಮಾಡುವ ಡಿಪಾರ್ಟ್ಮೆಂಟು ಕೊಡುವುದಿಲ್ಲ. ನಾವು ಬಂದಾಗ ನಮ್ಮ ಕಾಯಿ ಇಲ್ಲ, ತೆಂಗಿನ ಮರ ಇಲ್ಲ, ಅಡಿಕೆ ಇಲ್ಲ ಆಗಿತ್ತು. ಆವಾಗ ಅಡಿಕೆ ಇಲ್ಲಿಂದ ತಗೋ ಹೋಗೋದಾಗಿತ್ತು. ತೆಂಗಿನಕಾಯಿಯು ಇಲ್ಲಿ ತಗೋ ಹೋಗೋದು. ಒಡೆಯ ಕಾಯಿ ಇಲ್ಲಾಂದರೆ ಇಲ್ಲಿ ಓಡಿ ಬರೋದು. ಕಾಯಿ ಬೇಕು, ತಗೋಗು, ಎಷ್ಟು ಬೇಕು ತಗೋಗು.
ನಾವು ಅವ್ರು ಮತ್ತೆ ಕೊಡೋದಿಲ್ಲ ಇವರು.
ಅವ್ರು ಕೊಡೋ ಪದ್ಧತಿ
ಕೊಡೋ ಪದ್ಧತಿ ಇಲ್ಲ. ಎಷ್ಟು ಬೇಕೋ ಅಷ್ಟು ತಗೋ ಹೋಗು, ದುಡ್ಡ್ರ ಕೊಡ್ಲಕ್ಕ ಇನ್ನು ನೀ ಕೆಲಸ ಮಾಡು, ಇಲ್ಲದ್ರೆ ಕೊಡ್ಲಕ್ಕು ಇನ್ನೊಂದು ದಿವಸ. ನಾನೇ ಕೈ ಹಾಕಿ ಒಂದು 10-20 ಕಾಯಿ ತಗೋಗ್ತದೆ. ಎಷ್ಟು ತಗೋದೆ ಕೇಳೋದಿಲ್ಲ ಇವರು. ನಾವೀಗ ಸುಗ್ಗಿ ಮಾಡ್ತರು, ಆಟ ಕುಣಿತು, ನಾನು ಆಟ ಕುಣಿದವನೇ. ಅಡಿಂಬಾಳ ತುದಿವರೆಗೆ ಹೋಗಿ ಪೆಟ್ಟಿಗೆ ತಗೊಬಂದು ಆಟ ಇದು ಆಟ ಮಾಡ್ತಿದ್ರು. ಒಂದು ಸಲ ನಾವು ತಾಳಮದ್ದಲೆ ಮಾಡಿದ್ರು ಗೋವಿಂದ ಹೆಗ್ಡೆ. ನೀಲ್ಕೋಡು ಸೆಟ್ಟು ತಗೋಗಿ ಆಲುಗೌಡ್ರ ಮನೆ ಅಂಗಳದಲ್ಲಿ ತಾಳಮದ್ದಲೆ ಮಾಡಿದರು. ಅವ್ರದ್ದೇ ಭಾಗವತಿಗೆ, ಬೇರೆ ಬಾಕಿ ಅವ್ರದ್ದೇ ಸೆಟ್ಟು, ಭಾಗವತಿಗೆ ಇವ್ರದ್ದು. ಒಂದು ಸಂಜೆ ಕುಂತವರು ಬೆಳಗ್ಗೆ ಮಂಗಲ ಹಾಕಿದ ಅವು ಹೇಳಿಲ್ಲ. ಈಗೆಲ್ಲ ನಮ್ಮ ಮಕ್ಕಳು, ನನಗೆ ಮೂರು ಜನ ಮಕ್ಕಳು, ಒಂದು ಹೆಣ್ಣು ಮಕ್ಕಳು, ಎರಡು ಜನ ಗಂಡು ಮಕ್ಕಳು. ಈಗೆಲ್ಲ ಮಕ್ಕಳೇ ಯಕ್ಷಗಾನ ಕುಣಿಯೋದು ಅವರೇ, ನಾವು ಬಿಟ್ಟರಿಗೆ. ಹೀಗಾಗಿ ಇಷ್ಟು ಹೇಳಿ ನಮ್ಮ ಮಾತು ಮುಗಿಸ್ತೇನೆ.